ಎಲ್ರಿಗೂ ನಮಸ್ತೆ. ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಟಿಫನ್ಗೆ ಮೊಸರನ್ನ ಮಾಡಿದ್ದೆ. ಹಾಗೆ ಊರಿಂದ ನನ್ನ ಹಸ್ಬೆಂಡ್ ಚಿಕ್ಕಮ್ಮನ ಮಕ್ಕಳು ಬರ್ತಾಯಿದ್ರು, ಹಾಗೆ ಕರ್ಕೊಂಡ್ಬಂದ್ವಿ. ಬನಶಂಕರಿ ಟೆಂಪಲ್ಗೆ ತುಂಬ ದಿನಗಳಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಹೋಗೋಕ್ಕಾಗಿರಲಿಲ್ಲ. ಇವತ್ತು ನನ್ನ ನಾದಿನಿಯವರು ಇರೋದ್ರಿಂದ ಮೂವರು ಮತ್ತು ಪಾಪು ಹೋದ್ವಿ. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ ದೇವಸ್ಥಾನ. ಸುಮಾರು ದಿನದಿಂದ ಆಸೆ ಆಗಿತ್ತು ಇಲ್ಲಿಗೆ ಹೋಗ್ಬೇಕಂತ, ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ನನ್ನ ಕನಸು ನನಸಾಯಿತು. ಅವ್ರ ಜೊತೆ ಹೋಗ್ತಾ ಇದ್ದ, ಆಮೇಲೆ ನನ್ನ ಹತ್ರ ಬರ್ತಾ ಇದ್ದ. ಅದಕ್ಕೋಸ್ಕರ ಕಾಯಿ ಹೊಡಿಯೋಕ್ಕೆ ಒಂದು ಅಜ್ಜಿ ಹೆಲ್ಪ್ ಮಾಡಿದ್ರು, ಹಾಗೆ ಹೆಲ್ಪ್ ತಗೊಂಡ್ರು. ಅದಾದಮೇಲೆ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಯಿತು. ತುಂಬ ರಶ್ ಇದ್ದರು ಜನ, ತುಂಬ ಅಂದರೆ ತುಂಬ ಜನ ಬಂದಿದ್ದರು. ಇವತ್ತು ಸಂಡೇನೂ ಆಗಿರಲಿಲ್ಲ, ಆದ್ರೂ ತುಂಬ ಜನಗಳಿದ್ದರು. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಗೋಬಿ ಮಾಡ್ಕೊಳ್ಳೋಣ ಅನ್ನಿಸ್ತು, ಹಾಗೆ ಗೋಬಿ ಮಾಡಿಕೊಂಡು. ನನ್ನ ನಾದಿನಿಯವರು ಸ್ವಲ್ಪ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳ್ಳೋಕ್ಕೆ ನಾಚ್ಕೊತಾರೆ. ಅದಾದಮೇಲೆ ಗೋಬಿ ಮಾಡ್ಕೊಂಡ್ವಿ, ತಿಂದ್ವಿ. ಇವತ್ತಿನ ವ್ಲಾಗ್ ಹೀಗಿತ್ತು. Thank you.